ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಮ್ಮದು ಲಾಸ್ಟ್ ಡೇ ಇದು ಲಂಡನ್ನಲ್ಲಿ. ನಾವು ಲಂಡನಿಂದ ಫ್ರಾನ್ಸ್ಗೆ ಟ್ರೈನಲ್ಲಿ ಹೋಗ್ತಾ ಇದ್ದೀವಿ. ಇಲ್ಲಿ ಟ್ರೈನಲ್ಲಿ ಹೋಗೋದಕ್ಕೂ ಕೂಡ ತುಂಬ ಪ್ರೊಸೀಜರ್ಸ್ ಇದೆ, ಏರೋಪ್ಲೇನಲ್ಲಿ ಹೋಗೋ ಥರನೇ. ಎಲ್ಲ ಪ್ರೊಸೀಜರ್ಸನ್ನು ಮುಗಿಸ್ಕೊಂಡು ನಾವೆಲ್ಲರೂ ಕೂಡ ಇಲ್ಲಿ ನಿಂತ್ಕೊಂಡಿದ್ದೀವಿ. ನಮಗೆ ಟಿಕೆಟ್ಸ್ ಎಲ್ಲದೂ ಕೂಡ ಮೇಕ್ my trip ಅವರೇ ಎಲ್ಲ ಮಾಡಿ ಕೊಟ್ಟಿದ್ದರು. ಸೊ ನಮ್ಮ ಹೆಸರೆಲ್ಲ ಕರೆದು ಕರೆದು ಎಲ್ಲರಿಗೂ ಕೊಡ್ತಾಯಿದ್ರು ಸ್ಟಾರ್ಟಿಂಗ್ ಬಂದ ತಕ್ಷಣವೇ. ಇಲ್ಲಿ ನಾವು ಇಲ್ಲಿ ಬಂದಮೇಲೆ ನಮಗೆ 1-2 ಅವರ್ಸ್ ಏನೋ ಟೈಮ್ ಇತ್ತು. ಸೊ ನಾವೆಲ್ಲ ಕೂತ್ಕೊಂಡಿದ್ವಿ ಇಲ್ಲಿ. ಏರ್ಪೋರ್ಟ್ ಥರ ಚೆಕ್ಕಿಂಗು ಇತ್ತು ನಮಗೆ ಇಲ್ಲಿ, ಏರ್ಪೋರ್ಟ್ ಥರ ಚೆಕ್ಕಿಂಗು ಕೂಡ ಇದೆ. ಆ್ಯಂಡ್ ಈಗ ನಾವು ಫ್ರಾನ್ಸ್ಗೆ ಹೋಗ್ತೀವಿ.
France, Paris.
ನಮ್ಮ ಟ್ರೈನ್ ನದಿ ಒಳಗೆಲ್ಲ ಹೋಗುತ್ತೆ, ಬಟ್ ನಮಗೆ ಗೊತ್ತಾಗಲ್ಲ, ಒಳಗಡೆ ಇರೋದ್ರಿಂದ ಫುಲ್ ಕತ್ತಲೆ ಕಾಣಿಸುತ್ತೆ, ಒಂಚೂರು ಫೀಲ್ ಕೂಡ ಆಗಲ್ಲ. ಬಟ್ ನದಿ ಒಳಗೆಲ್ಲ ಹೋಗುತ್ತೆ ಈ ಟ್ರೈನು. ಸೊ ಫುಲ್ ಎಕ್ಸೈಟೆಡ್ ಆಗಿದ್ದೀವಿ ನಾವು. ಮೇಕ್ my ಟ್ರಿಪ್ಪಲ್ಲಿ ಬಂದಂಥ ಬೇರೆ ಫ್ಯಾಮಿಲೀಸ್ ಕೂಡ ತುಂಬ ಕೈಂಡ್ ಮತ್ತು ಹೆಲ್ಪ್ಫುಲ್ ಆಗಿದ್ದರು. ನಮ್ಮದು 4 to 5 bags ಇತ್ತು, ತುಂಬಾ ಹೆವಿನೇ ಇತ್ತು ಅದು. ಅಪ್ಪ ಅಮ್ಮ ಇಬ್ಬರೇ ಎತ್ತುತ್ತಾ ಇದ್ದರು. ನನ್ನ ಕೈಲೂ ಕೂಡ ತುಂಬ ಹೆವಿ ಬ್ಯಾಗ್ಸ್ ಎಲ್ಲ ಅಷ್ಟು ಎತ್ತಕ್ಕಾಗ್ತಿರ್ಲಿಲ್ಲ. ಅವರು ಹೆಲ್ಪ್ ಮಾಡಿದ್ರು ನಮಗೆ ಎತ್ತಿ ನೀಟಾಗಿ ಹಾಕೋದಕ್ಕೆ. ನಾವಿಲ್ಲಿ ಫ್ರಾನ್ಸ್ ಪ್ಯಾರಿಸಿಗೆ ಬಂದು ರೀಚ್ ಆಗಿದ್ವಿ. ಎಲ್ಲರೂ ಕೂಡ ಅವ್ರ ಲಗೇಜ್ ಎಲ್ಲ ತೊಗೊಂಡು ಇಳ್ಕೊ ಬರ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ನಮ್ಮ ಗ್ರೂಪ್ ಅವ್ರ ಜೊತೆನೇ ಹೋಗಬೇಕು. ಸೊ ಕಾಯ್ತಾ ಇದ್ದೀವಿ ಎಲ್ಲರೂ ಬರಲಿ ಅಂತ. ಬ್ಯಾಗ್ಸ್ ಕೂಡ ಇಳಿಸ್ಕೊಳ್ಳೋದಿತ್ತು. ನಾವು ನಮ್ಮ ಟೂರ್ ಬಸ್ಸಿಗೆ ಹೋಗ್ತಾ ಇದ್ದೀವಿ ಇವಾಗ. ನಮ್ಮ ಗೈಡ್ಸ್ ಕೂಡ ತುಂಬ ಚೇಂಜ್ ಆಗಿದ್ದಾರೆ. ಕಾಲ್ ಮತ್ತು ಶಬೀರ್ ಅನ್ನೋರು ನಮ್ಮನ್ನ ಫ್ರಾನ್ಸ್ ಮತ್ತು ಸ್ವಿಟ್ಜರ್ಲ್ಯಾಂಡಲ್ಲಿ ಗೈಡ್ ಮಾಡೋಕ್ಕೆ ಅಂತ ಬಂದಿದ್ದಾರೆ. ಲಂಡನಲ್ಲಿ ಬೇರೆಯವರಿದ್ದರು. So we are totally excited ಇವ್ರನ್ನ ನೋಡೋದಕ್ಕೆ. ನಮ್ಮ ಎಂಡ್ ಆಫ್ the journey ತನಕ ಅವರಿಬ್ಬರೇ ಇರ್ತಾರೆ. ಇಲ್ಲಿ ಫ್ರಾನ್ಸ್ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ನೀವು ನೋಡ್ಬೋದು. ಬಿಲ್ಡಿಂಗ್ಸ್, ಆನಂತರ ಸರೌಂಡಿಂಗ್ಸ್, ಸೀನರಿ ಎಲ್ಲದೂ ಕೂಡ. ಇಲ್ಲಿ ಫ್ರಾನ್ಸಲ್ಲಿ ಮಾತಾಡೋದು ಫ್ರೆಂಚ್ ಲ್ಯಾಂಗ್ವೇಜ್. ಇಲ್ಲಿ ಅಷ್ಟೊಂದು ಜನರಿಗೆ ಇಂಗ್ಲೀಷ್ ಅಷ್ಟೊಂದು ಬರಲ್ಲ, ಫ್ರೆಂಚನ್ನೇ ತುಂಬ ಯೂಸ್ ಮಾಡ್ತಾರೆ. ಎಲ್ಲೋ ಕೆಲವೊಬ್ರಿಗೆ ಇಂಗ್ಲೀಷ್ ಬರುತ್ತೆ ಮತ್ತು ಅದು ಕೂಡ ತುಂಬ ಕರೆಕ್ಟಾಗಿ ಬರಲ್ಲ ಎಷ್ಟೊಂದು ಜನರಿಗೆ, ಶಾಪ್ಸಲ್ಲೂ ಕೂಡ.
ಇಲ್ಲಿ ರೆಸ್ಟೋರೆಂಟ್ಸ್, ಕೆಫೆ, ಪರ್ಫ್ಯೂಮ್, ಕ್ಲೋತ್ಸ್ ಎಲ್ಲದೂ ಕೂಡ ತುಂಬಾ ಫೇಮಸ್. ಇಲ್ಲಿ ಬೇಕ್ರಿ ಐಟಮ್ಸ್ ಅಂತೂ ಕೇಳೋದೇ ಬೇಡ, ತುಂಬ ಚೆನ್ನಾಗಿರತ್ತೆ. ಎಷ್ಟೊಂದು ಜನ ಇಲ್ಲಿ ಬೇಕ್ರಿದು ಕೆಲವೊಂದು ಫೇಮಸ್ ಡಿಶ್ಗಳು ಲೈಕ್ ಕ್ರೊಸಾಮ್ ಮತ್ತು ಬ್ಯಾಗೆಟ್ ಇದೆಲ್ಲ ತಿನ್ನೋದಕ್ಕೆ ಅಂತಲೇ ಬರ್ತಾರೆ. ತುಂಬ ದೊಡ್ಡ ಕ್ಯೂಗಳೆಲ್ಲ ಇರುತ್ತೆ ಕೆಲವೊಂದು ಫೇಮಸ್ ರೆಸ್ಟೋರೆಂಟ್ಸಲ್ಲಿ, ಕೆಫೆದಲ್ಲೆಲ್ಲ. ನಾವಿಲ್ಲಿ ನಮ್ಮ ಹೋಟೆಲಿಗೆ ಬಂದಿದ್ದೀವಿ. ಇವಾಗ ಆಲ್ಮೋಸ್ಟ್ ನೈಟ್ 8:30 ಏನೋ ಆಗಿದೆ, ಆದರೂ ಕೂಡ ಬೆಳಕಿದೆ ನೋಡ್ಬೋದು. ಒಳಗೂ ಕೂಡ ತುಂಬ ಚೆನ್ನಾಗಿದೆ, ಒಂಥರ ವಿಂಟೇಜ್ ಟೈಪಲ್ಲಿದೆ ಇಲ್ಲಿ ಹೋಟೆಲ್ ಒಳಗಡೆ. ನಿಮಗೆ ಕಾರ್ ಕೂಡ ನೋಡಿರ್ಬೋದು, ಆರ್ಷಿ ನಿಂತ್ಕೊಂಡು ಡ್ಯಾನ್ಸ್ ಥರ ಮಾಡ್ತಾಯಿದ್ಲು ನೋಡಿಬಿಟ್ಟು. ಇಲ್ಲಿ ಒಳಗಡೆ ಚಿಕ್ಕ ಶಾಪಿಂಗ್ ಟೈಪ್ ಕೂಡ ಇಟ್ಟಿದ್ದಾರೆ. ಇಲ್ಲಿ ಕೀ ಚೈನ್ಸ್ ಇದೆಲ್ಲ ಬೇಕಾದವರು ಬೈ ಮಾಡ್ಬೋದು ಅಂತ. ಕೆಲವೊಂದು ಬ್ರೇಸ್ಲೆಟ್ಸ್, ಆಕ್ಸೆಸರೀಸ್ ಐಟಮ್ಸು ಎಲ್ಲ. ಆನಂತರ ಐಫಿಲ್ ಟವರ್, ಇಲ್ಲಿ ಎಲ್ಲಿ ನೋಡಿದ್ರು ನಿಮಗೆ ಐಫಿಲ್ ಟವರ್ ಸೊವೆನೇರ್ ಕಾಣಿಸುತ್ತೆ ನಿಮಗೆ. ಇಲ್ಲಿ ಪಾಪ್ಯುಲಾರಿಟಿ, ಇಲ್ಲಿ ಫೇಮಸ್ ಇದು ಅಂದ್ರೇ ಐಫಿಲ್ ಟವರ್, ಎಲ್ಲರಿಗೂ ಗೊತ್ತಿದ್ದಂಗೆ. ವಾಚಸ್ ಕೂಡ ಇದೆ. ಫ್ರಾನ್ಸಲ್ಲಿ ವಾಚ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇದು ರಾಶಿ ಚಂದಿದ್ದು ನೋಡಿ. ಒಂದೊಂದು ಗೊಂಬೆ 29 ಯೂರೋಸ್.
ಸಣ್ಣ ಗೊಂಬೆ ಎಷ್ಟು ಕಾಸ್ಟ್ಲಿ. ಎಲ್ಲ ರೂಮಿಗೆ ಹೊರಟ.
Luggage. Oh, this nice chess ಇದ್ದಿದ್ದು ನೋಡಿ. You can play chess here. Chess ಬರ್ತಾನೆ ಆಡಲೆ.
ಯಾವುದಕ್ಕೂ ಟೈಮ್ ಇರ್ಲಿಲ್ಲ ನಾವು. ಬೆಳಿಗ್ಗೆ ಹೊರಟ್ರೆ ಸಂಜೆ ಬರ್ತದೆ ಹೋಟೆಲಿಗೆ. ಹೋಟೆಲಲ್ಲಿ ನಾವು ಟೈಮ್ ಬೆಳಿಗ್ಗೆ ತಿಂಡಿ ತಿನ್ಕೊ ಹೋದರೆ ಊಟ ಮುಗಿಸ್ಕೊಂಡೇ ಬರ್ತೀವಿ ನಾವು.
ಇದು ನೋಡಿ, ವಿಂಟೇಜ್ ಕಾರ್.
ಕಾರ್ ಓಲ್ಡ್ ಕಾರ್ ಅಲ್ಲ ಇದು.
ಹಾಂ. ಮೇಲ್ಗಡೆ ಟಾಪ್ ಓಪನ್ ಇದೆ. ನಮಗೆ ರೂಮ್ ಕೀಸ್ ಎಲ್ಲ ಸಿಕ್ಕಾಯಿತು. ಸೊ ಇವಾಗ ರೂಮಿಗೆ ಹೋಗೋದಷ್ಟೇ ಬಾಕಿ. ಈ ಹೋಟೆಲಿನ ಲಿಫ್ಟ್ ಏನಿದೆ ಸ್ವಲ್ಪ ಚಿಕ್ಕದಾಗಿದೆ. ಸೊ ತುಂಬ ಜನ ಹಿಡಿಯಲ್ಲ. ಅದರಿಂದಾಗಿ ನಾವು ಒಂದೇ ಸತಿ 50 ಜನಕ್ಕಿಂತ ಜಾಸ್ತಿ ಜನ ಬಂದಿದ್ವಿ. ಸೊ ಟೈಮ್ ತೊಗೊಳುತ್ತೆ ಅಂತ ಹೇಳಿದರು ನಮಗೆ. ಅದಕ್ಕೆ ನಾವಿಲ್ಲೇ ಹೋಟೆಲ್ಲೇ ತಿರುಗಾಡ್ತಾ ಇದ್ವಿ, ಹೇಗಿದೆ ಅಂತ ನೋಡ್ತಾ ಇದ್ವಿ, ಯಾವ ಯಾವ ಥರ ಇದೆ ಅಂತ. ಎಲ್ಲಿಗೆ ಹೋಗೋ?
316 ಈ ಕಡೆ ಹೋಗು.
ಇಷ್ಟು.
ಇಲ್ಲಿ ಅದು ಚಲೋ ಇತ್ತು ಒಳಗಲ್ಲವ.
ರೂಮ್ ನೋಡ್ಕೊಂಡು ನೋಡು.
316.
ಅಲ್ಲಿ ನಂಗೆ ಗೊತ್ತಿದ್ರೆ ಫುಲ್ ಎಲ್ಲ ಕಡೆ ಲೈಟ್ ಪಟ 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 ಅನ್ನಾಗ್ತಿತ್ತು. ಆರು ಇದರಲ್ಲಿ ಕಾಲು ಇಡ್ತಿದ್ದಂಗೆ ಫುಲ್ ರಾಜ ರಾಣಿ ಫೀಲಿಂಗ್.
ಇದೆ ಅಕ್ಕ, ಎಲ್ಲ ಹೋಗ್ತಿದ್ಯಾ? 316 ಇಲ್ಲಿ.
ಮುಜೆ ಪತಾ ನಹೀ. ಓಪನ್ ಓಪನ್ ಬೋಲ ನೋಡುವ.
ಹಾಕು. ಇಲ್ಲ ಮಗ, ಇಲ್ಲಿ ಅಲ್ಲಲ್ಲ, ಮೇಲೆ ಅಲ್ಲ, ಹೆಂಗೆಂಗೋ ಹಾಕಲ್ಲ, ಇಲ್ಲಿ ಕೊಡು, ಹಾಳು ಮಾಡಿ ಹಾಕಿ.
ಇವಾಗ ಆರ್ಶ್ not there. ಇಲ್ಲಿ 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 ಹಾಗೆ. ಓಕೆ.
ವಾವ್, ಮಸ್ತ್ ಇತ್ತು ಮತ್ತ.
ಅಪ್ಪ, ಬಾಗಿಲು ಕ್ಯಾಮ್ರಾ
ದೂಡು.
ಇಲ್ಲ ಅಕ್ಕ, ನೀ ಸಪ್ರೇಟ್ ಮಲ್ಕೊಳ್ಳ.
ಒಡೆದೋಗ್ತಿತ್ತು. Yes, finally
ಈ ಬಾಗಿಲು ಹಿಡ್ಕೊಳ್ರಿ ಖುಷಿ.
What's the meaning of finally, brother? But oh, you liked it?
Mirror ನೋಡ್ತಿದ್ದಂಗೆ ಶುರು ಆಗೋದು.
ಅಲ್ಲಿ ಮಾಡ್ಕೊಂಡು
ನಾ ಬತ್ತೆ ಹೇಳಿದೆ, ಬಿದ್ದೋಗ್ತಿದ್ದೆ ಅಮ್ಮ.
ಬಂತು.
ನಾ ತಗೋಬತ್ತೆ ಒಳಗೆ ಬಾ.
ಮಸ್ತಲ್ಲ ಅಮ್ಮ.
ಮಸ್ತಿದ್ದ,
ಕೇಳತ್ತೆ,
ಹೌದು.
ನಾ ಸಪ್ರೇಟಾಗಿ ಮಲ್ಕೊಂಬ.
Yeah, let's go. ಅಕ್ಕ, ಸಪರೇಟ್ ಆಗಿ ಮಲ್ಕೊತೀನಿ.
Let's go ಅಂತ ನನ್ನ ಆರಾಮ್ಸೆ ನಂಗೆ ಸಿಂಗಲ್ ಬೆಡ್ ಈಗ sharing.
ಮಸ್ತ್ ಇದ್ದಲೆ.
<laughs> I don't care. I like sharing. But close the door, brother.
ಅಡಿ ಏನಂದಿತ್ತು. ಸೊ ಇಷ್ಟೇ. ಬಾತ್ರೂಮ್ ಇಲ್ಲಿಯಾ? ಹಾಂ, ಇಲ್ಲಿ.
ಬಾತ್ರೂಮ್ ಇಲ್ಲಿ ಹೋಗ್ತಾನೆ.
ಏ, ಬಾತ್ರೂಮ್ ಎಂಥದ್ದು ಇಷ್ಟು ಸಣ್ಣದಾನೆ ಇಲ್ಲ ಇದು.
ಬಾತ್ರೂಮ್ ಇರಲೇಬೇಕು.
Okay, this is bathroom. Tub ಇದ್ದು.
Light on.
ಏ, ಇಲ್ಲಿ ಹೇರ್ ಡ್ರೈಯರ್ ಇದ್ದು, ತಲೆ ಸ್ನಾನ ಮಾಡ್ಕತ್ತೆ.
ನಾನು ತಲೆ ನೋಡ್ಕೊತೆ ಮೇಲೆ. ನಾಳೆ ತಲೆ ಸ್ನಾನ ಮಾಡ್ಕೊತೆ.
ಇದು ಮಾಡಿ, ಕ್ಲೋಸ್ ಮಾಡಿ.
ಇಲ್ಲ ನೋಡು, ಟಿಶ್ಯೂನು ಇದ್ದು ಇಲ್ಲೇ.
Hair dryer, life saver hair dryer.
ಯಾ.
ಇಲ್ಲ, ಇಲ್ಲಿ ಕೂತ್ಕೊಂಬಲಕ್ಕೂ ಒಳ್ಳೆ ಜಾಗ ಇಟ್ಟಿದ್ದ.
ಗುಡಾನ್.
ಶಿವನಾಯಕಮಲೆ.
ಯಾ.
ಅಲ್ಲೂ ಟೇಬಲ್ ಚೇರ್ ಎಲ್ಲ ಇದ್ದು.
ಚಲೋ ಐತೆ,
ಅಪ್ಪ, ನಾನು ನಾಳೆ ತಲೆ ಸ್ನಾನ ಮಾಡ್ಕೊತ್ನು.
ಚಲೋ ಐತೆ.
ಅಲ್ಲೊಂದು ಕಪಾಟ್ ಇದ್ದು
ಹೇರ್ ಡ್ರೈಯರ್ ಇದ್ದು.
ಎಂತ ಫ್ರೆಂಚ್ ರೆವಲ್ಯೂಷನ್ ಫೋಟೋನೇ ನನ್ನದು.
ಕಪಾಟಿಗೆ.
ಇದು
ಅಕ್ಕ ಮುದ,
TV ಉಂಟು, ಡ್ರಾಯರ್ ಉಂಟು, ಮಿರರ್ ಉಂಟು, ಕೆಟಲ್ ಉಂಟು, ಗ್ಲಾಸ್, ಟೀ.
ಅಕ್ಕ ಪಕ್ಕ ಮುದ.
ಎಲ್ಲಿ
ಆದ್ರೆ ಗ್ರೂಪು ಒಂಥರ ಮಜಾ ಆಗ್ತು, ಹೊಸ ಎಕ್ಸ್ಪೀರಿಯನ್ಸ್. ಮತ್ತು ನಾವಷ್ಟೇ ಬಂದರೆ ಬರೀ ಅಲ್ಲೆಲ್ಲ ಓಡಾಡ್ಕೊ ಬರ್ತಾ, ಗ್ರೂಪ್ ಆದರೆ ಎಲ್ಲ ಒಂದೊಂದು ಬದಿಗೆ ಹೋಗ್ತಾರೆ.
ನಾವು ಕೆಳಗೆ ಹೋಗ್ತೀಯ?
ಆರುಷಿ ಜೋರು ಡಾನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲು ರೂಮಿಗೆ ಬರ್ತಿದ್ದಂಗೆ ಖುಷಿಯಾಗಿ.
ಈಗ
ನೋಡು, ಫ್ರೆಂಚ್ ರಿಲೇಷನ್.
ಹೌದೇ,
ಖುಷಿ ಅಡಾಪ್ಟರ್ ಎಲ್ಲಿದೆ?
ಅಡಾಪ್ಟ್ರು ಅದೇ ಬ್ಯಾಗಲ್ಲೇ ಇತ್ತು.
ಇಷ್ಟ.
ಇದೆ, ಇಲ್ಲ ಇತ್ತು.
ಬಟ್ಟೆ ಎಲ್ಲ ಇಟ್ಕೊಳ್ಳೋದಕ್ಕೆ ಇಲ್ಲೊಂದು ಸ್ವಲ್ಪ ಜಾಗ ಇದೆ. ಈ ಕಬಾರ್ಡ್ ದೊಡ್ಡಕ್ಕಿದ್ದು ಅಲ್ಲಿಕ್ಕಿಂತ.
ನಾ ಎಂತ ಹೇಳೋದು ಈಗ?
ಅಲ್ಲಿಕ್ಕಿಂತ ಇಲ್ಲಿ ದೊಡ್ಡಕ್ಕಿದ್ದು.
Gayatri.
ಇಲ್ಲಿಗೆ ಇವತ್ತಿನ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ. ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಬಾಯ್ ಬಾಯ್.